ಸಕ್ವೈ ಕಟ್ಟಿ ಬಂದು ಕುಂತಿಯಲ್ಲ, ಅಲ್ಲಿ ನಿಮ್ಮ ಅಣ್ಣನ ಮಗಳು ನೋಡಕ್ ಬಂದಾರ, ನೀ ನೋಡಿದ್ರಿ ಇಲ್ಲಿ ಕುಂತಿಯಲ್ಲೇ? ಹೆಂಕಕ್ಕ ಆ ಅಲ್ಲಿ ಬೀಗರು ಬಂದು ಕುಂತಾರ, ಹಿಂದೆಗಡೆ ಕರಿಯಾಕ ಬಂದಾಳ. ಯಾಕ ನಮ್ಮ ಮಾನ ಮರ್ಯಾದಿಲ್ಲನ? ನಾ ಹೋಗ್ಲಿಲ್ವ, ನಮ್ಮವನು ಹೋಗ ಹೋಗ್ಲಿಲ್ಲ, ನಮ್ಮಪ್ಪ ಹೋಗೈತಿ, ನಮ್ಗೇನು ಮಾನ ಮರ್ಯಾದಿಲ್ಲನ? ಹಾಂ, ಆಟಕ್ಕೂ ನಮ್ಮ ತಮ್ಮನ ಮಗಳು ಸುದ್ದಿಲ್ಲ ಯಾವಾಕಿ ಪಾಂಡ್ಯನ ಮಗಳು. ಏನು ಹೇಳಾಕತ್ತಿಲ್ಲ ನೀನು? ಯವ್ವ ನಮ್ದಂತ ಮುಚ್ಕೊಳಕತ್ತಿ, ಏನು ಕೇಳ್ತಿ? ಹಾಂ, ಪರವರ ಅದು ಐತಲ್ಲ ಅದು ಕೃಷ್ಣ, ಹಾಂ ಅವ್ನು ಕೂಡದ. ಹ್ಞೂ, ನನಗೂ ಸಂಶಯ ಬಂದಿತ್ತು ನೋಡು. ಹಾಂ, ನಿನ್ನ ಬಾಯಾಗಿದ್ದ ಬಂದಿಂದ ಗೊತ್ತಾತು. ಅವ್ವ ಎಟ್ಟು ಬೆರಕಿದಳ ವಾಕಿ ಗುಮ್ಮನ ಗುಸ್ಗಿ ನೋಡಲ್ಲ. ಎರಡು ಸಲ ಹುಡುಗನ್ ಕೂಡ ಅಡ್ಡಾಡಿ ಅಡ್ಡಾಡಿದ್ಲು ಬಿಡಿ, ಹೊಲ್ಕಿಸ್ಕೊಂತ ಅಡ್ಡಾಡ್ತಿದ್ಲು, ನಾನು ನೋಡೀನಿ. ಹ್ಞೂ ಯವ್ವ, ಒಂದ್ಸತಿ ಗದ್ಲಾಟ ಆಗೈತಿ. ಹಾಂ, ದವಾಖಾನಿಗೆ ಕರ್ಕೊಂಡೋಗಿ ತಗಸ್ಕೊಂಬಂದ್ರು. ಈಗ ಅದಕ್ಕೆ ನಿಂತ್ರಿಕಿಲ್ಲ ಲಘು ಲಗ್ನ ಮಾಡಕತ್ತಾಳ ನಮ್ಮ ನೀಲವ್ವ. ಯವ್ವ ನೋಡುವ ಯವ್ವ, ಆ ಹಿಂಗೆಲ್ಲ ಐತೆ. ಏ ಪಾಪ ಹುಡುಗಗ ಮೋಸ ಮಾಡ್ದಂಗಲ್ಲನು. ಹಾಂ, ನಾನು ಇಲ್ಲೇ ನೋಡಿನ್ಯವ, ಹೊಂಟಿದ್ರಲ್ಲ ಹುಡುಗ ಹೆಂಗೈತೆ ಅಂತ ನೋಡ್ಬೇಕಂತ ಹೋದ್ನ್ಯ. ಹುಡುಗ ಕತ್ತಿ ಹೊರಿ ಆಗೈತಿ, ಅಟ್ ಚಂದದಾನ, ಬೋಳೆ ಇದ್ದಂಗೈತಿ ಹುಡುಗ. ಅಂತ ಹುಡುಗಗ ಹೋಗಿ ಆ ಇಂತಾಕಿನ್ ಕಟ್ಟುದ ಯವ್ವ ಹೊಲಿವ. ಆ ಏನೇನು ನೋಡ್ದನವ ಈ ಕಣ್ಣಿಲಿ. ಹ್ಞೂ, ಸುಮ್ಮನೆ ನಾನು ತಮ್ಮನ ಮಗಳು ಅಂತ ಮುಚ್ಕೊಂಡ್ಯವ. ಯವ್ವ ದೇವ್ರ, ಹಾಂ ನಾ ಅದಕ್ಕೆ ನನ್ನ ಮಗಳು ವಯಸ್ಸಿಗೆ ಬರೋಣ, ನಾ ಎದಕ್ಕೆ ಲಗು ಲಗ್ನ ಮಾಡ್ಕೊಟ್ನಿವ, ಇದಕ್ಕೆ ಕಾಲ್ಮನ್ ಸುಮಾರು ಇವ. ಇವ್ರೇನು ಸಾಲಿ ಕಲಿಸಿ ಏನೋ ಬಕ್ ಬರ್ಲಿ ಬೀಳ್ತೀನಂದ್ರು ನೋಡಾಕಿ ಲಲ ಲಲ ಮಾಡ್ಕೊಂಡು ಇಂಥವೆಲ್ಲ ಮಾಡ್ಕೊಂಡು ಬಂದ್ಲು. ಹ್ಞೂ, ತುಡ್ಗಿಲ್ಲ ದವಾಖಾನೆ ಕರ್ಕೊಂಡು ಹೋಗಿ ನಮ್ಮ ತಮ್ಮಗೆ ಸತ್ಯಕರು ಗೊತ್ತಿಲ್ಲವ ಹಂಗತಿ ಹೋಗಿ ಮಾಡಿಸ್ಕೊಂಬಂದ್ಲು ನಮ್ಮ ನೀಲವ. ಹಾಂ, ಅವ ಹೋಯ್ ದವಾಖಾನೆ ಹೋಗಿ ಕೂಸು ತಗಸ್ಕೊಂಬಂದ್ಲು. ಹಾಂ, ಆಕಿ ನಮ್ಮತ್ತಿ ಏನು ಹೊಗರ್ದಾಳನು. ಹಾಂ, ಅಲ್ಲಿ ಒಂದು ಎರಡು ದಿನ ಕರ್ಕೊಂಡು ಹೋಗಿ ಅಲ್ಲಿ ಜಪಾನ ಜತ್ನ ಮಾಡ್ಕೊಂಬಂದ್ಲು ಆಕೆ. ಅಯ್ಯೋ ಅಯ್ಯೋ, ಅವು ನೀಲಿಯರ್ ಮನ್ಯಾಗ ಒಟ್ರು ಅವ್ರ ಅದಾರ ಯವ್ವ. ಹಾಂ, ಅವ್ರ ಅತ್ತಂಗಿಯರ್ ಒಟ್ರು ಅವ್ರ. ಹ್ಞೂ, ಆದ್ರೂ ನೀಲ ಹೇಳ್ತಾಳವ ನನ್ನ ತವ್ರ ಮನೆಯವ್ರು ಬೇಸಿ ಎಡಗೈ ಬಲಗೈ ನೋಡ್ಕೊಂಡು ಹೋಗ್ತಾರಂತ. ಹ್ಞೂ, ಅವರು ಅಲ್ಲಿ ಇಲ್ಲಿ ಅಡ್ಡಾಡಿ ಬಂದಿದ್ದು ತಂದು ಈಕಿಗೆ ಹಾಕಾರ. ಹ್ಞೂ, ಈಕಿಗೆ ಒಂದಿಟ್ಟು ಏನು ಚೈನಾ ಪೈನಾ ತಂದು ಕೊಟ್ಟಾರ ಅವ್ರು. ಏನು ಗಂಡನ ಮನೆ ರೊಕ್ಕ ಏನಿಲ್ಲ, ಅವು ಬರೀ ಅದನ್ನ ಮಾಡ್ಕೊಂತ ಅಡ್ಡಾಡ್ಯಾವ. ಹ್ಞೂ, ಅವ್ವ ಹೌದನು, ಯವ್ವ ನಮ್ಗೆ ಗೊತ್ತಿದ್ದಿದ್ದಿಲ್ಲವ. ಹ್ಞೂ, ನನಗಂಕ್ರು ಇಂಥವೆಲ್ಲ ಗೊತ್ತಾಗಂಗಿಲ್ಲ ಇವ ಸಕ್ಕುಬಾಯಿ. ಕಣ್ಣಿಲಿ ಏನು ನೋಡ್ತೀವಿ ಯಾವ್ದು ಕರಿ ಅನ್ಕೊಂಡ್ಬಿಡ್ತೀವಿ ನಾವು. ಯವ್ವ ಅತ್ತಂಗ್ಯಾರಿ ಅಂತ ಚಲೋ ಅದಾರ ನೋಡವ, ಹೆಂಗ ಅದಾರ ನೋಡಯವ ಅಂತೇಳಿ. ಯಾಕ ಕಣ್ಣಿ ಕಂಡಿದ್ದೆಲ್ಲ ಸುದ್ದಿರಂಗಿಲ್ಲ ಯವ್ವ. ಇಟ್ಟೆಲ್ಲ ಮುಚ್ಚಿಟ್ಟು ಲಗ್ನ ಮಾಡಕತ್ತಾರ. ಹ್ಞೂ, ಪಾಪವ ಹುಡುಗನ ಕಡೆದವ್ರಿಗೆ ಅನ್ಯಾಯ. ಹ್ಞೂ ರೀ, ಹುಡುಗಿ ಸ್ವಲ್ಪ ತೊದಲ್ ಮಾತಾಡಂಗಿಲ್ಲ.
ಏ ಹುಡುಗಿಗೆ ಬಾಯಿನ ಇದ್ದಿದ್ದಿಲ್ಲ ಅಂತ. ಹಾ, ಅದೇನೋ ಆಪರೇಷನ್ ಮಾಡ್ಸಿದ್ರಂತ ಇಂತಲ್ಲಿನ ಹಿಡ್ಕೊಂಡಿತ್ತಂತವು. ಆ, ಈ- ಹಿಂಗ ಇವು ಇಂತಲ್ಲಿ ನಾಲ್ಗೆ ಹತ್ರ ಹಿಡ್ಕೊಂಡಿತ್ತಂತ. ಅದನ್ನ ಆಪರೇಷನ್ ಮಾಡ್ಸ್ಯಾರ ಈಗೀಗ. ಮೊದ್ಲೇಕೆಲ್ಲ ಎಲ್ಲಿ ಬರ್ಬೇಕು, ಸಣ್ಣ ವಯಸ್ಸಿನಾಗ ಮಾಡ್ಸಿದ್ರ ಅದೆಲ್ಲ ಹಾಕಿತ್ತ. ಅವಾಗೆಲ್ಲ ಇಷ್ಟೊಂದು ಮುಂದುವರೆದಿದ್ದಿಲ್ಲ ಮಂದಿ. ಆ, ಅನ್ನಲ್ಲ ಗಂಡ ಮಗ, ಅವಾಗ ಮಾಡ್ಸಕ್ಕಾಗಿಲ್ರಿ ಈಗ ಮಾಡ್ಸಿವ್ರಿ ಅಂತಂದ್ರ ಪಾಪ ಅವ್ರ ಏನ್ ಮುಚ್ಚಿಟ್ರ?
ಏನು ಒಂದ್ ಸ್ವಲ್ಪ ತೊದಲ್ತಾಳ ಅಷ್ಟ.
ನೀ ಏನಂತೀಪ ಮತ್ತು ನಾಳೆ ಆದಾತ್ ಇದಾತಂದ್ಯಪ್ಪ ರವಿ?
ನನಗಂತೂ ಹುಡುಗಿ ಇಷ್ಟ ಆಗ್ಯಾಳ, ಆ ಸೂಕ್ಷ್ಮದಳ, ನೋಡಕ್ ಚಂದನೂ ಅದಳ, ಮತ್ತೆ ಓದವ್ರು ಸಿಗಂಗಿಲ್ಲ ಬಿ, ನನಗೇನೋ ಇಷ್ಟ ಆಗ್ಯಾಳ. ಮತ್ತೆ ಹುಡುಗನ ಒಪ್ಕೊಂಡ ನಂದಿಂದ ಇನ್ನೇನ ಹೌದಿಲ್ಲ. ಈಗ ಅವರು ಅದ ತಿಳಿಸ್ತೀನಿ ಅಂತ ಯಾರಲ್ಲ ತಿಳಿಸ್ತಾರ, ಹ್ಞೂ ಅಂದ್ರ ಅಂದ್ರ ಆ, ಬಡ ಬಡ ಲಗ್ನ ಮಾಡಿದ್ರಾತು.
ಹ್ಞೂ ಆತು. ನಾನು ಒಂದು ನೋಡಿದೆ, ಆ ಹುಡುಗಿ ನಮ್ಮ ಹುಡುಗನ ಕಣ್ಣು ಎತ್ತಿ ನೋಡಲೇ ಇಲ್ಲ. ಆ ಹುಡುಗಿ ಮಕ ಸಪ್ಪಿತ್ತು. ಅಲ್ಲ, ಈಗ ಗಂಡು ನೋಡಕ್ಕೆ ಬಂದಾಗ ಹೆಣ್ಣಿಗೆ ಒಂದು ನಾಚಿಕೆ ಸ್ವಭಾವ ಅಂತ ಇರ್ತತಿ, ಆ ನೋಡ್ಬೇಕನ್ನೋ ಒಂದು ಕಾತರ ಇರ್ತತಿ. ಆ ಹುಡುಗಿ ಮಕದಾಗ ಏನು ಕಾಣಲೇ ಇಲ್ಲ ಬಿಡ್ರಿ.
ಯಾವ ಹಂಗೇನ್ ಇರಂಗಿಲ್ಲ ಬಾ.
ನಿಮ್ಮ ಪಾಂಡ್ಯನ ಮಗಳನ್ನ ನೋಡಕ್ ಬಂದಾರ ಇವ್ರ ನೋಡು. ಅಯ್ಯೋ ಇವ್ರ ಯಾಕ ನಾ ಒಂದಿಟ್ಟು ಮಾತಾಡ್ತೀನಿ, ನೀ ಸೋ ಅಂದ್ರೆ ಸಾಕು ನೋಡುವ ಯಕ್ಕ. ಹ್ಞೂ ಆತ. ಯವ್ವ ಯಕ್ಕ, ಎಂಥ ಕಾಲ್ ಬಂತು ಎಂಕ ಅಕ್ಕ. ಅಲ್ಲ, ಆ ಈಕಿ ಪಾಂಡಪ್ಪನ ಮಗಳನ್ನ ನೋಡಕ್ ಬಂದಾರಂತೀವ. ಅಲ್ಲ, ಎಂಥ ಮಂದಿ ನೋಡ, ಮೋಸ ಮಾಡಿ ಲಗ್ನ ಮಾಡಕತ್ತಾರ. ಆ ಆ ಕೃಷ್ಣಪ್ಪನ ಜೊತೆ ಎಲ್ಲ ಲಲ್ಲ ಮಾಡಿ ಎಲ್ಲ ಮಾಡಿ ಆ ದಾಖನಿಗೆ ಹೋಗಿ ಹೊಟ್ಟೆನ ಕೂಸು ತೆಗಿಸ್ಕೊಂಡ್ಬಂದು ವಾಯ್ ಲಗ್ನ ಮಾಡಕತ್ತಾರ ನೋಡಿ. ವಾ ಎಂಥದ್ದು ಇರ್ಬೇಕು. ಎಲ್ಲ ಇಡೀ ಊರ್ನ ಸರಿಗ್ಯಾಡಿ ಈಗ ನೋಡು. ಆ ಮತ್ತೆ ಲಗ್ನ ಮಾಡ್ಕೊಳಕತ್ಲು. ಹ್ಞೂ ಒಬ್ಬವನ್ ಕಾಲು ಕೊಟ್ಟೆ, ಒಬ್ಬವನ್ ಕೈ ಕೊಟ್ಟೆ, ಆ ಅಂದಂಗ ಆತವ ಇದು. ಏನ್ರಿ ಇದು ಕರ್ಮ? ನಾ ಅನ್ಕೊಂಡೆ ಹ್ಞೂ ಹಿಂಗ ಒಂದು ಏನೋ ಇರ್ತತ ಅಂತೇಳಿ, ಅಂದಲ್ಲಿ ಆ ಹುಡುಗಿ ಮಕ ಹಂಗತಿ ಇತ್ತು.
ಏ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಕವಾಗಿ ನೋಡ್ಬೇಕಂತ. ಆ ಆಗ್ಲಾರ್ದವ್ರು ಏನೋ ಮಾತಾಡಕತ್ತಾರ, ಅದನ್ನ ಕರಿ ಹಿಡ್ಕೊಳೋದನ.
ಏ ನಿಮ್ಗೇನು ಗೊತ್ತೈತಿ, ಸುಮ್ ಕುಂದ್ರಿ. ಹಾ ಅದೇನ ಹಗಲ್ಕಂಡು ಬಾಯಿ ಬಿದ್ರಂತ ಇರೋ ಒಬ್ಬ ಮಗ ಹೋಗಿ ಹೋಗಿ ಹಂತಾಕಿನ್ ತರೋದನ. ತಡಿ, ಯಾಕೆ ಹಿಂದ ಮುಂದೆ ಹೋಗಿ ಆ ಇಬ್ರು ಹೆಣ್ಮಕ್ಳು ಮಾತಾಡ್ಸ್ಕೊಂಡ ಬರ್ತೀನಿ ತಡಿ. ಏತಂಗೆ ಇವುಗಳ ಅದು ಪಾಂಡಪ್ಪನ ಮಗಳ ಬಗ್ಗೆ ಏನೋ ಮಾತಾಡಕತ್ತಿದ್ರಿ ಇಲ್ಲಿವ? ಹ್ಞೂ ನಮ್ಮ ಊರಾಗ ಸುದ್ದಿ ನಾವು ಮಾತಾಡ್ಕೊಂತೀವಿ, ನೀವು ಯಾರು ಯವ? ಯವ ನನ್ನ ಮಗಗ ಆಕಿನ ನೋಡಕ್ಕೆ ಹೋಗಿದ್ದೀವಿ ನಾವು. ನೀವೇನೇನ ಮಾತಾಡಿದ್ರಲ್ಲ ಅದು ಕರೇನ ಸುಳ್ಳ ಯವ? ಏ ಇಲ್ರಿ, ಹುಡುಗಿ ಎಲ್ಲ ಚಲೋದ, ನಾ ಮಾತಾಡಕತ್ತಿದ್ರ ಬ್ಯಾರೆದಾರ್ದಾಡ್ರಿ. ಹಾಂ ನಡಿಯವ ಸೊಕ್ಕಬೇ ಮನೆ ಕೆಲಸದ ನಡಿ. ಯವ ನಿಮ್ಮ ಕೈ ಮುಗಿತೀನಿ ಯವ, ಹಂಗ್ಯಾಕೆ ಮಾಡ್ತೀರಿ? ಕರೆ ಹೇಳ್ರಿ ಯವ. ಯವ್ರಿ ಯಾಕಾರ ನಾವ್ ಏನಾರ ಮಾತಾಡಿ ಮತ್ತೆ ಅದೇನೋ ಅಂತಾರ, ನಿಮ್ಮ ನಿಮ್ಮ ಊರನ್ನವ್ರು ಹಿಂಗತಿ ಹೇಳಿದ್ರಂತ ನೀವು ಹೇಳ್ಬೇಕು, ಅವರು ನಮ್ಮ ಮನಿ ಜಗಳಕ್ಕೆ ಬರ್ಬೇಕು, ನಮ್ಮ ಗಂಡ್ರು ಹಾಕ್ಯಾಕಂದ್ ಬಡಿಬೇಕು, ಇದು ಯಾಕವ ಬೇಕು? ಆ ನಮಗೇನು ಗೊತ್ತಿಲ್ರಿ, ಕಂಡರ್ ಮನಿ ವಿಚಾರ ನಮ್ಗೆ ಎದಕ್ ಬೇಕು? ನಡಿವ ಯಾಂಕವಕ್ಕ ಹೋಗುನು. ಹ್ಞೂ ಇನ್ನು ಈ ಸಂಬಂಧ ಕುದ್ರದಂಗ ತಗೋ. <laughs> ಯವ ಯಾಕ ನೀ ಎಟ್ಸು ಅಂದಿ ಅಂತೇಳಿ ನನಗೆ ಬೇಸಿ ಆತು. ಯವ ಮತ್ತು ನಾಳೆ ನನ್ನ ಹೆಸರು ಹೊರ ಬಂತಂದ್ರ ಹಾಂ ನಿಮ್ಮ ನೀಲವ ಹರಿದು ಹರಿ ಪಲ್ಯನ ಮಾಡ್ತಾಳ. ಅಯ್ಯ ಹೋಗಿ ಅವ್ರೇನು ಹೇಳ್ತಾರೇನು ಬಿಡ, ನಿಮ್ಮ ಊರನಾರ ಅಂತ ಹೇಳ್ತಾರ, ನಂದು ನಿಂದು ಹೆಸರು ಏನು ಗೊತ್ತನ ಅವ್ರಿಗೆ, ಅವ್ರೇನು ಹೇಳ್ತಾರೆ ಬಿಡು. ಇಷ್ಟು ಯಾವಾಗ ಹೇಳಾಕತ್ತಾರ ಅಂದ್ರೆ ಆ ಹುಡುಗಿ ಸುದ್ದಿಲ್ಲ, ಬ್ಯಾಡ ಆ ಮನಿ ಸಂಬಂಧನ ಬ್ಯಾಡ ನಮಗೆ. ಮನಿ ಹೆಣ್ಣು ಮಗಳನ್ನ ಬಿಟ್ಟು ಮಾಡಾಕತ್ತಿದ್ಲು, ಈಗ ನೋಡು. ಹ್ಞೂ ಈಗ ಬಗನಿ ಊಟ ಹೆಂಗೆ ಇಡ್ತೇನೆ ನೋಡಿ ಅಕ್ಕ ಅಂತಾರೆ, ಹೆಂಗ ಮಾಡ್ಬೇಕು? ಹ್ಞೂ ಗೊತ್ತಾಗ್ಬೇಕು. ಹೆಣ್ಣು ಮಕ್ಕಳನ್ನ ಬಿಟ್ಟು ಮಾಡಿದ್ರೆ ಏನಾಕತ್ತಂತೆ, ಬರೋಬ್ಬರಿ ಮಾಡಿದ್ ನಡಿ ಒಳಗೆ ಹೋಗುನು. ಹ್ಞೂ ಮತ್ತೆ ಬಳತನ ಇಲ್ಲೇ ಮಾತಾಡ್ಕೊಂತ ನಿಂತ್ರ ಹೆಣ್ಮ ಮತ್ತೆ ಕೆದಕ್ಕೆ ಕೆದಕ್ಕೆ ಕೇಳಾಕ ನಿಂದಿರ್ತಾಳ, ನಮ್ಗೆ ಎದಕ್ಕೆ ಬೇಕು? ಆಕಿ ಕಿವಿಗೆ ಒಂದು ಮುಟ್ತಾ ಸಾಕು ನಡಿ.
ನಮಗೆ ಈ ಸಂಬಂಧ ಬೇಡ ಯಪ್ಪ ರವಿ, ನಮಗೆ ಈ ಸಂಬಂಧ ಬೇಡಪ್ಪ. ಹಾ ಬೇಕಂತಂದ್ರೆ ಮಿನ್ನ ಮಿನ್ನ ಹೆಣ್ ಸಿಗ್ತಾವ ನಿನಗ, ನಿನಗೇನು ಹೆಣ್ ಕೊಡ್ಲಾರ್ದವ್ರು ಯಾರು ಇಲ್ಲ. ನಾ ಮುಂದೆ ತಾ ಮುಂದೆ ಅಂತಾರ. ಯಾಕೆ ಕಡಿಮೆ ಕಲ್ತಾಕ ಯಾಕೆ ಆಗೋಲ್ದಕ್ಕಪ್ಪ? ನಾನು ಮರ್ಯಾದಿದ್ದಕ್ಕಿನ್ನ ತಂದು ಲಗ್ನ ಮಾಡ್ತೀನಿ, ಸುಮ್ಮನೆ ಇರುತ್ತಮ್ಮ ಬ್ಯಾಡಿಕಿ.
ಏ ಸುಮ್ಮನೆ ಗೊತ್ತಿಲ್ಲಾರ್ದ ಗುಣಾಚಾರ ಇರ್ಲಾರ್ದ ಆ, ಪಾಪ ಹುಡುಗಿ ಬಗ್ಗೆ ಹಂಗತಿ ಮಾತಾಡೋದು, ಅವ್ರು ಏನೋ ಹೊಟ್ಟೆ ಕಿಚ್ಚಿ ಮಾತಾಡಿರ್ಬೋದು.
ಅದು ಏನಾರ ಯಾಕಿರೋಲ್ದಕ್ಕ ಆ ಮನಿ ಹೆಣ್ಣ ಬೇಡ. ಹ್ಞೂ ಹೇಳ್ಬಿಡ್ರಿ ನಮ್ಗೆ ನಿಮ್ಮ ಹುಡುಗಿ ಇಷ್ಟ ಇಲ್ಲ ಅಂತೇಳಿ ಕಡಾ ಖಂಡಿತವಾಗಿ ಹೇಳ್ರಿ. ಆ ಮನಿ ಹೆಣ್ಣು ನಮಗೆ ಬ್ಯಾಡ ಅಂದ್ರೆ ಬ್ಯಾಡ, ಆ ಹುಡುಗಿ ಬ್ಯಾಡ ಬೇಡ. ಯವ್ವ ಆದ್ರೂ ಯಾವ್ದಕ್ಕೆ ಅಂದ್ರೆ ನೀನ ಬಿಡೋ ಸಕ್ಕು ಬಾಯಿ. ಆ ನೀನು ಕರ್ದಿಲ್ಲ ಅಂತೇಳಿ ಹೋಗತನಕ ನೀರ ತಿದ್ದಿದ್ದೆಲ್ಲ.
ಇಷ್ಟೆಲ್ಲ ಗೊತ್ತಾದ್ಮೇಲೆ ನಾನು ಆ ಹುಡುಗಿನ ಮದುವೆ ಆಗಂಗಿಲ್ಲ, ಬೇಡ.
ಇನ್ನು ಆಕಿನ ಯಾವ ಲಗ್ನ ಹಾಕೊಂಡು ನೋಡ್ತೀನಿ ಬಾ, ನನ್ನ ಬಿಟ್ಟು ಆ ಓಡ್ಯಾಡಿ ಮಾಡಕ್ ಹೊಂಟಿದ್ಲು, ಇನ್ನು ಯಾವ ಲಗ್ನ ಹಾಕೊಂಡು ನೋಡ್ತೇನೆ ಅಂತ ನಾನು ಕಡಿಕನ. ನಮ್ಮ ನೆಗೆನಿ ಮಗ ಐತಿ, ಹಾಂ ಅದು ಒಂದು ಎಕರೆ ಪಕರ ಐತಿ. ಮೊದ್ಲೇಕ ಅದಕ್ಕೆ ಗಂಟು ಹಾಕ್ಬೇಕಂತ ಮಾಡಿದ್ನೆ ಒಲ್ಲೆ ಅಂದ್ಲು. ಈಗ ನೋಡು ಅದ ಹುಡುಗಗೆ ಗಂಟು ಹಾಕಿಸ್ತಾನೆ. ಮತ್ತೆ ಯಾವ ಗಂಟ ಹತ್ಲಿಕ್ಕಂದ್ರ ಮತ್ತೆ ಇನ್ನೇನು ಮನ್ಯಾಗ ಇಟ್ಕೊಂಡು ಇನ್ನೇನು ಮಾಡ್ತಾಳ? ಹಾಂ ನಿರವ ಎಲ್ಲಾರ್ದ ಅವಂಗ ಕೊಡ್ಬೇಕಲ್ಲ. ಯವ್ವ ಆದ್ರೂ ನಿನ್ನಂತಾಕಿನ್ನ ಹುಡುಕೊಂತ ಹೋದ್ರೆ ಸಿಗಂಗಿಲ್ಲ. ಯಾವ್ದಕ್ಕೆ ಅಂದ್ರೆ ಯಾವ್ದಕ್ಕೆ ಬಿಡವ ನೀನು. ಗಿರ್ಶಾ ಯಪ್ಪ, ನಿಮ್ಮ ತಂಗಿಗೆ ಒಂದು ಚಲೋ ಕಡೆ ಸಂಬಂಧ ಬಂದತಿ. ಹಾಂ ಮತ್ತೆ ತೋರ್ಸುನ ಹೆಂಗೆ ಮಾಡೋಣ?
ಹ್ಮ್ ಆಯ್ತಾ, ಹಂಗಾದ್ರೆ ಹುಡುಗನ ಬಂದು ನೋಡ್ಕೊಂಡು ಹೋಗಂತೇಳಿ.
ಅದ ಎಲ್ಲಿ ಅಯ್ಯಪ್ಪ ತೋರ್ಸುದು ಮತ್ತೆ?
ಯವ್ವ, ಇನ್ನೊಂದು ಹದಿನೈದು ದಿನ ತಡಿ. ಹ್ಮ್ ಎಲ್ಲ ಆಸ್ತಿ ಈಕೆ ಹೆಸರಲ್ಲಿ ಬರುವಂಗೆ ಐತದ.
ಅಲ್ಲಿ ಮಟ್ಟ ಗಂಡನ್ಯಾರು ತಡುತ್ತಾರನ್ನ ಮತ್ತೆ ಬೇರೆ ಕಡೆ ಹೆಣ್ಣು ನೋಡಕ್ ಹೋಕಾರ, ಚಲೋ ಐತಿ ಸಂಬಂಧ.
ಯವ್ವ, ಇದಕ್ಕಿನ್ನ ಚಲೋ ಸಂಬಂಧ ಸಿಗುತ್ತ, ಈಗ ಸುಮ್ಮನೆ ಇರು. ಈಗ ಹ್ಮ್, ಗೌರಿ ಹೆಸರಲ್ಲಿ ಆ ಆಸ್ತಿ ಸಿಗ್ತತಿ. ಆ, ನಿನ್ನೆ ಅದಕ್ಕೆ ಅವ್ರ ದೊಡ್ಡವರದು ಬಂದಿದ್ರು.
ಕಾಸು ಅವ್ರು ದೊಡ್ಡವನು, ನಾನು ಎದ್ದು ಹೊರ ಬರ್ಬೇಕಂತ ಮಾಡಿದ್ನಪ್ಪ. ನಿನ್ನೆ ಹೆಂಡತಿ ಮೊದ್ಲಕ್ಕ ಕೆಟ್ಟ ಕಜ್ಜಾಲ ಏನಾರ ಅಂದ್ಗಿಂದಾಳಂತೆ ಸುಮ್ಮನೆ ದೂರಿಂತ ಮ್ಯಾನ್ ನೋಡಿದ್ ನಾನು.
ಹ್ಞೂ, ಅವ್ರ ದೊಡ್ಡವ. ಈಗ ಅವರು ಅದನ್ನ ಅಂದಾರ, ಆಸ್ತಿ ಕೇಳಂತೇಳಿ. ಆ, ನಾನು ಈಕಿನ ಉಬ್ಸೀನಿ, ಹೆಂಗಾರ ಮಾಡಿ ಆಸ್ತಿ ನಮ್ಮ ತಾಬ ಮಾಡ್ಕೊಂಡ್ವಿ ಅಂದ್ರೆ ಆತಾಗ ತಣ್ಣಗಿರ್ಬೋದು, ಈ ಊರಾಗ ಇರುವುದ ಬೇಡ. ಆ ಆಸ್ತಿ ಎಲ್ಲ ಮಾರ್ಕೊಂಡು ನಮ್ಮೂರ್ ಕಡೆ ಹೋಗ್ಬಿಡೋಣ ಅಂತ.
ಹ್ಞೂ ನಿನ್ನ ಹೆಂಡತಿ ಕಟ್ಟ ಬಿಡ್ಕಿದಾಳ, ಆಸ್ತಿ ಅದು ಹೆಂಗೆ ಬಿಟ್ಟು ಕೊಡ್ತಿದ್ದಾಳ? ಅಯ್ಯಯ್ಯ ಮಾರಕ್ಕಾದ್ರ ಬಿಟ್ಟ ಹಣ ಆಕಿ ನಿನ್ನ ಹೆಸರಲ್ಲೇ ಮಾಡ್ತಾನ, ಅದು ಹೆಂಗೆ ಮಾಡ್ಕೊಂತೀಯಪ್ಪ ನೀನು?
ಯವ್ವ, ಅದು ಹೆಂಗೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಈಗ ಆಸ್ತಿ ಒಂದು ಆಕೆ ಹೆಸರ್ಲಿ ಆಗೋದಟ್ಟ ನೋಡಾಕತ್ತೀನಿ ನಾನು ದಾರಿನ. ಆಸ್ತಿ ಆಕೆ ಹೆಸರ್ಲಿ ಆತಂದ್ರ ಮುಗಿದು ಹೋತ್, ಮುಂದೆ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಏನು ಮಾಡ್ತೀಯ ಏನು ಬಿಡ್ತೀಯಪ್ಪ? ಹಾಂ ನೋಡು. ಹ್ಞೂ ಏನಾರ ಯಾಕಾಗೋಲ್ದಕ್ಕ ಒಟ್ಟ ನಿಮ್ಮ ತಂಗಿನ ಒಂದು ಚಲೋ ದಡಕ್ಕೆ ಹಚ್ಬೇಕನ್ನೋ ಆಸೆ, ನಾವು ಊರಾಗ ಹೋಗಿ ಮೆಟ್ಟ ಆಗ್ಬೇಕನ್ನೋ ಆಸೆ ಐತಿ ನೋಡಪ್ಪ. ನಿನ್ನ ನೆಚ್ಕೊಂಡು ಗಾ ನಿಮ್ಮ ತಂಗಿ ಲಗ್ನ ಮಾಡೋದು ಬಿಟ್ಟಿನಿ, ಏನ ಒಂದು ಚಲೋ ದಡಕ್ಕೆ ಹಚ್ತೀನಿ ಅಂತ ಹೇಳಿ ನೋಡುನು ಏನು ಮಾಡ್ತೀನಿ. ಕುಡ್ಗೋಲು ಕುಂಬಳಕಾಯಿ ನಿನ್ನ ಕೈ ಕೊಟ್ಟಿನಿ, ನಿನ್ನ ತಿಳ್ದಂಗೆ ಮಾಡಪ್ಪ ತಮ್ಮ.
ಆಯ್ತಾಳ್ ಬಿ, ಚಿಂತೆ ಮಾಡಕ್ ಹೋಗ್ಬೇಡ, ತಂಗಿ ಜವಾಬ್ದಾರಿ ನಂದು ಆತಾ. ಹಾ, ಮನಿ ಕಟ್ಟಿಸ್ಬೇಕಲ್ಲ, ಕಟ್ಸುನಂತ. ಇದಟ್ಟು ಆಸ್ತಿದೆಲ್ಲ ಸುದ್ದಾಲಿ. ಯವ್ವ, ನಿನ್ನ ರಾಣಿ ರಾಣಿ ಇಟ್ಕೊಂಡಂಗೆ ಇಟ್ಕೊಂತೀನಿ ಬಿ.
ಹ್ಮ್ ಮುಂದ ರಾಣಿಗತೆ ಇಟ್ಕೊಳಕಂತೆ. ಈಗ ನಿನ್ ಹೆಂಡತಿ ಕೈಯಾಗ ಕೆಲಸದಾರಾಗಿವ್ ನಾವು. ಬಾಯಿಗೆ ಬಂದಂಗ ಮಾತಾಡ್ತಾಳೆ ಅಣ್ಣ. ಹಾ, ಆಕಿ ಕೈಲಿ ಎಲ್ಲ ಅನ್ಸ್ಕೋಬೇಕು ನಾವು. ಇದು ಒಂದು ಜಲ್ಮನ ನಮ್ದು. ಇಂಥ ಬಂಡ ಬಾಳ ಬಾಳೋದು ಎದಕ್ ಬೇಕಪ್ಪ? ಇನ್ನೊಬ್ರ ಕೈ ಅಡಿ ಹಾಳಾಗಿ ಅದೇನೋ ಆಸ್ತಿ ಅಂತಸ್ತು ಬರ್ತದಂತೇಳಿ ಇನ್ನೊಬ್ರ ಕಾಲ್ ಕೆಳಗ್ ಬೀಳುದಾ ಏನ?
ಹಂಗತಿ ಅಂದ್ರ ಹೆಂಗವ? ಒಂದ್ ಪಡ್ಕೋಬೇಕಂದ್ರ ಒಂದ್ ಕಳ್ಕೊಬೇಕಾಗತ್ತ. ಎಲ್ಲಾನು ಇರ್ಲಿ ಅಂದ್ರ ಹೆಂಗ ತಂಗ್ಯವ?
ಹೆಂಗಂದ್ರ ಹೆತ್ತಪ್ಪ ಅವನ್ನ ಬಾಯಿ ಬಂದಂಗ ಬೈತಿರ್ತಾಳೆ ಅಣ್ಣ. ಅದ್ ಹೆಂಗ್ ಸುಮ್ಮಿರ್ತೀಯನಪ್ಪ? ನಿನ್ ರಗತರ ಕುದಿತಿತ್ತಿಲ್ಲ ಅಂತೀನಿ ನಾನು. ಆಕಿನ್ ಹೆಣ್ಣ ಹೆಮ್ಮಾರಿ ನನಗಂಕೂ ಆಗಂಗಿಲ್ಲಪ್ಪ ಎಣ್ಣ. ನಾ ಊರಿಗೆ ಹೋಗ್ತೀನಿ, ನೀವೇನಾರ ಮಾಡ್ಕೊರಿ. ಹಾ, ನಮ್ಗೆ ಇಷ್ಟು ಕನಿಷ್ಠವಾದ ಬದುಕು ನಂಗೆ ಬೇಡ ಬೇಡ. ನಾವು ದುಡ್ಕೊಂಡ್ ತಿಂದ್ರು ನೆಮ್ಮದಿ ಆಗಿರ್ಬೇಕಪ್ಪ.
ಮೀನಾಕ್ಷಿ, ನಮ್ಮ ಸಂಬಂಧ ಅನ್ನಿಟ್ಟು ಇದನ್ನ ಮಾಡಕತ್ತಾನ, ನಿನ್ ಸಂಬಂಧ ಇಷ್ಟೊಂದು ಒದ್ದಾಡ್ತಾನ. ಹೋಲ್ ಬಿಡು, ಎರಡು ಮಾತು ಮಾತಾಡಿದ್ರೆ ಏನಾಕತಿ? ಅಲ್ಲನ ಅಷ್ಟು ದೊಡ್ಡ ಆಸ್ತಿ ಬರ್ತತಲ್ಲ ಏವ.
ಆಸ್ತಿ ಬರ್ತದಂತೇಳಿ ಮಗನ ಮನೆಯಾಗ ನಾ ಕೆಲಸದಾರಾಗಿರುದಾವೆ ಯವ ನನ್ಗೆ ಯಾಕ ಸರಿ ಅನ್ಸಲ್ಲವ ಇದು. ನೋಡೇನ, ಅಪ್ಪ ಹೋಗಿ ಏನಾರ ಅಂದ್ರೆ ನಮ್ಮ ತಡ್ಕೊಳಕ್ ಆಗಂಗಿಲ್ಲ. ಹಾ, ಇನ್ನೊಮ್ಮೆ ಏನಾರ ಅಂದ್ಲ ಅಂದ್ರೆ ನೀನ್ ಹೆಂಡತಿ ಸುಮ್ಮನೆ ಬಿಡಂಗಿಲ್ಲ ನಾನು.
ನನಗೂ ನಿನ್ನಷ್ಟ ರೋಷ ಆವೇಶ ಎಲ್ಲ ಐತಿ. ಅಪ್ಪ ಹೋಗಿ ಬೈತಿರ್ಬೇಕಾದ್ರ ನನ್ನ ರಗತ ಕುದೀತಿರ್ತತಿ. ಏನ್ ಮಾಡುದು, ನಮ್ಮ ಪರಿಸ್ಥಿತಿ ಹಂಗತಿ ಐತಿ. ನೋಡಿಲ್ ಮೀನಾಕ್ಷಿ, ಆಕಿ ಆಸ್ತಿ ಅಷ್ಟು ನಮ್ಮ ಹೆಸರ್ಲಿ ಬಂದಿಂದ ನಾಯಿಕಿನ ಕಡಿಗ್ ನೋಡೋಣ. ನಮ್ಗೆ ಏನೇನು ಮಾಡ್ಯಾಳ ಅದನ್ನಷ್ಟು ಮಾಡಿ ತೀರ್ಸುನ. ಹಾ, ಬೇಕಂದ್ರೆ ಇದು ನನ್ನ ಶಪಥ ನೋಡಾಕಂತೆ.
ಅದೇನ್ ಮಾಡ್ತೀಯ ಏನ್ ಬಿಡ್ತೀಯ, ನೀನೊಂದ್ ಎಂಟತ್ತು ದಿನ ನೋಡ್ತೀನಿ. ಹಿಂಗ ಇದು ಪರಿಸ್ಥಿತಿ, ಮನಿ ಪರಿಸ್ಥಿತಿ ಹಿಂಗ ಇತ್ತು, ಈಕಿ ನಾಯಿಗತೆ ಮಾಡಕತ್ಲ ಅಂದ್ರ ನಾ ಇರಂಗಿಲ್ಲಪ್ಪ, ಮನಿ ಬಿಟ್ಟು ಹೋಗ್ತೀನಿ ಅನ್ನ.
ಆಯ್ತಾಯ್ತು, ಈಗ ಒಂದಿಷ್ಟು ದಿನ ಸಮಾಧಾನದಿರು, ಇನ್ನೊಂದು ಹತ್ತು ದಿನ. ಹಾ, ನಿನ್ನೆ ಅವ್ರು ದೊಡ್ಡವ ಬಂದಿದ್ಲಲ್ಲ, ಅವ್ರ ದೊಡ್ಡವ ಅವ್ರ ಅಣ್ಣ ಬಂದಿದ್ರು. ಈಗ ಎಲ್ಲ ಸುದ್ದಾಗೋ ಟೈಮು. ಈಗ ನೀ ಸುಮ್ಮನೆ ಒದರಾಡಿದೆ ಅಂದ್ರ ಅದೇನ ಅಂತಾರಲ್ಲ, ಕೈ ಬಂದ್ ತುತ್ತು ಬಾಯಿ ಬರ್ಲಾರ್ದಂಗ ಆಗತ್ತ. ಈಗ ನೀ ಸುಮ್ಮನೆ ಇದ್ಬಿಡು, ಹೆಂಗಾರ ಮಾಡಿ ಅದನ್ನ ಆಸ್ತಿ ನಮ್ಮ ಪ ತಾಪ ಮಾಡ್ಕೊಳೋಣ. ನೋಡವ್ವ, ನನ್ನ ಕೈಲಿಂದ ದುಡಿಯೋಕ್ಕಾಗಂಗಿಲ್ಲ. ಆ ಅಷ್ಟು ನಮಗ ಅಷ್ಟು ಆಡಂಬರ ಜೀವನ ನಡ್ಸಕ್ಕಾಗಂಗಿಲ್ಲ. ಎಲ್ಲಿ ಮಠ ಹಿಂಗತಿ ಇರುದು ಹೇಳು ಮೀನಾಕ್ಷಿ? ಹಾ, ಸಾಯಿ ಮಠ ಹಿಂಗ ಹೋಗ್ಬಿಡೋಣ ನಾವು? ನಮ್ಮ ಮಕ್ಕಳನ್ನು ಹಿಂಗ ಹೊಕ್ಕಾರ. ನಾವೇನ್ ಕಷ್ಟಪಟ್ಟಿರಲ್ಲ ಅವರು ಹಂಗ ಕಷ್ಟಪಟ್ಕೊಂಡ ಹೊಕ್ಕಾರ. ಅದಕ್ಕೆ ಬ್ಯಾಡ. ಹಾ, ಹೆಂಗಾದ್ರು ಗೌರಿ ಆಸ್ತಿ ಬರ್ತೈತಿ, ಆ ಆಸ್ತಿನ ನನ್ನ ತಾಪ ಮಾಡ್ಕೊಂಡು ಆಕಿನ್ ಹೆಂಗ ಬೇಕು ಹಂಗೆ ಕುಣ್ಸುನಂತೆ. ಈಗ ಒಂದಿಷ್ಟು ದಿನ ಸುಮ್ಮಿದ್ಬಿಡು.
ಮೀನಾಕ್ಷಿ, ಅಣ್ಣ ಹೇಳೋದು ಕೇಳು. ಹ್ಞೂ, ಅದೇನೋ ಅಂತಾರಲ್ಲ, ಕೈ ಬಂತು ಬಾಯಿ ಬರ್ಲಾರ್ದಂಗೆ ಮಾಡಿಟ್ಟಿ.